ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈಗ ವಾರ ಭವಿಷ್ಯ ನೋಡೋಣ. Nov 22ರಿಂದ 29ನೇ ತಾರೀಕು ತನಕ ಈ ವಾರದಲ್ಲಿ ದ್ವಾದಶ ರಾಶಿ ಫಲಗಳು ಹೇಗೆ ಇದೆ ಅಂತ ನೋಡೋಣ. ಮತ್ತೆ ಅದಕ್ಕೂ ಮುಂಚೆ ಈ ವಾರದಲ್ಲಿ ಯಾವ ಯಾವ ಗ್ರಹಗಳು ಯಾವ್ಯಾವ ಪರಿಸರ ಅಂದರೆ ಯಾವ್ಯಾವ ರಾಶಿಲಿದೆ ಅಂತ ನೋಡೋಣ. ಮೊದಲನೇದಾಗಿ ಗುರು ಕರ್ಕಾಟಕ ರಾಶಿಯಲ್ಲಿದೆ, ಉಚ್ಚ ಸ್ಥಾನದಲ್ಲಿದೆ. ಕೇತು ಸಿಂಹ ರಾಶಿಯಲ್ಲಿಯೂ, ಬುಧನು ತುಲಾ ರಾಶಿಯಲ್ಲೂ, ಶುಕ್ರ ರವಿ ಕುಜ ಮೂರು ಜನನು ವೃಶ್ಚಿಕ ರಾಶಿಯಲ್ಲಿಯೂ, ಚಂದ್ರ ಮಕರ ರಾಶಿ ಮತ್ತೆ ಕುಂಭ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಈ ವಾರದಲ್ಲಿ ಕುಂಭದಲ್ಲಿ ರಾಹು ಇದೆ, ಶನಿ ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಸೊ ಈ ವಾರದಲ್ಲಿ ಈ ತರ ಇದ್ದು, ಈ ವಾರದಲ್ಲಿ ನಮಗೆ ಯಾವ ಯಾವ ನಕ್ಷತ್ರದವ್ರಿಗೆ ಶುಭ ಕಾರ್ಯಗಳು ಮಾಡ್ಕೋಬಹುದು ಅಂತ ನೋಡೋಣ. ಯಾಕಂದ್ರೆ ನೆಕ್ಸ್ಟ್ ಡಿಸೆಂಬರ್ 16 ಆದ್ಮೇಲೆ ಧನುರ್ಮಾಸ ಶುರು ಆಗೋದ್ರಿಂದ ನಮಗೆ ಶುಭ ಮುಹೂರ್ತಗಳು ಸಿಗೋದು ಕಡಿಮೆ ಆಗ್ಬಿಡುತ್ತೆ. ಒಂದು 27, ಒಂದು 30, ಈ ಎರಡು ತಾರೀಕುಗಳು ಈ ವಾರದಲ್ಲಿ ಸಿಗೋದ್ರಿಂದ ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. 27 ಗುರುವಾರ ಸಪ್ತಮಿ ಧನಿಷ್ಠ ನಕ್ಷತ್ರ, 30 ಉತ್ತರಾಭಾದ್ರ ದಶಮಿ ಭಾನುವಾರ ಬರ್ಬೋದು. ಸೊ ನಾವಿವಾಗ ಯಾವ್ಯಾವ ನಕ್ಷತ್ರದವ್ರಿಗೆ ಏನೇನು ನಮಗೆ ಶುಭ ಶುಭ ಕಾರ್ಯ ಮಾಡ್ಕೊಳಕ್ಕೆ 27ನೇ ತಾರೀಕು ಗುರುವಾರ ಯಾವ ನಕ್ಷತ್ರದವ್ರಿಗೆ ಆ ಬರುತ್ತೆ ಅಂತ ನೋಡೋಣ. ಧನಿಷ್ಠ ನಕ್ಷತ್ರ ಸಪ್ತಮಿಗೆ ಧನಿಷ್ಠ ನಕ್ಷತ್ರದವ್ರು ನೋಡಿ, ಅಶ್ವಿನಿ, ಕೃತಿಕಾ, ರೋಹಿಣಿ, ಆರಿದ್ರ, ಪುಷ್ಯ, ಮಗ, ಉತ್ತರ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಉತ್ತರ ಷಾಢ, ಶ್ರವಣ ಈ ನಕ್ಷತ್ರದವರಿಗೆ ನೀವು 27ನೇ ತಾರೀಕು ಗುರುವಾರ ಶುಭ ಕಾರ್ಯಗಳು ಮಾಡ್ಕೋಬಹುದು. 30ನೇ ತಾರೀಕು ಉತ್ತರ ಭಾದ್ರ ನಕ್ಷತ್ರದವರು ನಕ್ಷತ್ರ ಬೀಳೋದ್ರಿಂದ ಆ ನಕ್ಷತ್ರದವರಿಗೆ ಆ ನಕ್ಷತ್ರಕ್ಕೆ ಯಾವ ನಕ್ಷತ್ರದ ಆಗ್ಬರುತ್ತೆ ಅಂದರೆ ಭರಣಿ, ರೋಹಿಣಿ, ಆರಿದ್ರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಸ್ವಾತಿ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಪೂರ್ವಭಾದ್ರ ಮತ್ತು ರೇವತಿ ಈ ನಕ್ಷತ್ರದವರು ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ಸೊ ಈಗ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿ. ಸೊ ಈಗ ಮೇಷರಾಶಿಯವರು ತಗೊಂಡ್ರೆ ನಮಗೆ ನೋಡಿ, ಚಂದ್ರನಿಂದ ತಗೊಂಡ್ರೆ 10, 11ರಲ್ಲಿ ಸಂಚಾರ ಮಾಡ್ತಾ ಇದೆ. ಸೊ ಈ ವಾರದಲ್ಲಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಹೊಸ ಉತ್ಸಾಹ, ಉಲ್ಲಾಸ ಮೇಷರಾಶಿಯವರಿಗೆ ತುಂಬ ಚೆನ್ನಾಗೇ ಇರುತ್ತೆ. ಯಾಕಂದರೆ ಚಂದ್ರನ 10, 11 ಸಂಚಾರ ಮಾಡುವಾಗ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮೇಷರಾಶಿಯವರಿಗೆ ಗುರು ಕೂಡ 4ನೇ ಮನೆಯಲ್ಲಿದ್ದು ಕರ್ಮಸ್ಥಾನ ವೀಕ್ಷಣೆ ಮಾಡ್ತಾ ಇರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಸ್ಟೆಬಿಲಿಟಿ ಚೆನ್ನಾಗೇ ಸಿಗುತ್ತೆ ನಿಮಗೆ. ನಂತರ ಪಂಚಮದಲ್ಲಿ ಕೇತು ಇದ್ದರೆ ಮಕ್ಕಳ ವಿಚಾರ, ಮಕ್ಕಳ ಆರೋಗ್ಯದ ವಿಚಾರ ಅಥವಾ ಮಕ್ಕಳ ಎಜುಕೇಶನ್ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಸಪ್ತಮದಲ್ಲಿ ಬುಧ ನಿಮಗೆ 3, 6ನೇ ಮನೆ ಅಧಿಪತಿ 7ರಲ್ಲಿದ್ದಾಗ ವ್ಯಾಪಾರ, ವ್ಯವಹಾರ, ಹಣಕಾಸು ಚೆನ್ನಾಗಿದೆ. ಬಟ್ ಆರೋಗ್ಯದ ವಿಷಯದಲ್ಲಿ ಅಥವಾ ಪ್ರೀತಿ ಪ್ರಾಮಾಣಿಕ ಸಾಮರಸ್ಯದ ವಿಷಯಗಳಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಅಷ್ಟಮದಲ್ಲಿ ಶುಕ್ರ ಇದೆ, ಸಂಚಾರ ಮಾಡ್ತಾ ಇದೆ. ಈ ವಾರದಲ್ಲಿ ನಿಮಗೆ ಶುಭ ಸುದ್ದಿ ಸಿಗುತ್ತೆ, ಆಕಸ್ಮಿಕವಾಗಿ ಶುಭ ಸುದ್ದಿ ಸಿಗುತ್ತೆ. ಆದರೂ ಕೂಡ 2 ಮತ್ತು 7ನೇ ಮನೆ ಅಧಿಪತಿ ಅಂದರೆ ಕುಟುಂಬದ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಏನಾದರೂ ಸಣ್ಣ ಪುಟ್ಟ ಏಟ್ ಬೀಳೋದು ಅಥವಾ ಹಾರ್ಮೋನಲ್ ಪ್ರಾಬ್ಲಮ್ ಬರೋದು, ಸ್ವಲ್ಪ ಆರೋಗ್ಯದಲ್ಲಿ ಯೋಚನೆ ಬರುವಂಥ ಸಿಚುವೇಶನ್ ಇರುತ್ತೆ. ಜೊತೆಗೆ ನೋಡಿ, ರವಿನೂ ಇದೆ ಈ ವಾರದಲ್ಲಿ. ರವಿ ಶುಕ್ರ ಜೊತೆ ಇರೋದ್ರಿಂದ ಈ ಮಾವ ಸೊಸೆಗೆ ಅಷ್ಟಕ್ಕಷ್ಟೇ ಕಿತ್ತಾಡುವಂಥ ಚಾನ್ಸಸ್ ಇರುತ್ತೆ ಮೇಷರಾಶಿ ಅವ್ರ ಮನೆಯಲ್ಲಿ. ಮಾವ ಮತ್ತು ಸೊಸೆ ವಿಷಯದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬರೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಓವರ್ ಆಲ್ ಆಗಿ ತಗೊಂಡ್ರೆ ನಿಮಗೆ ಈ ವಾರದಲ್ಲಿ ಮೇಷರಾಶಿಯವರಿಗೆ ತುಂಬ ಚೆನ್ನಾಗೇ ಇದೆ. ನಿಮಗೆ ರವಿ ಶಾಂತಿ ಅಗತ್ಯ. ಅಷ್ಟಮದಲ್ಲಿ ರವಿ ಸಂಚಾರ ಮಾಡ್ತಿದ್ದಕ್ಕೆ ತಂದೆ ಆರೋಗ್ಯದಲ್ಲಿ ನಿಮ್ಮದೇ ಸ್ವಂತ ಯಾವಾಗ ನಮಗೆ ಕುಜನ ಜೊತೆ ರವಿ ಸೇರಿದೆ ಈ ವಾರದಲ್ಲಿ, ಅಷ್ಟಮದ ರಾಶಾಧಿಪತಿನೂ ಸೇರಿದೆ. ಸೊ ಆರೋಗ್ಯದ ಮೇಷರಾಶಿಯವರು ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಎಕ್ಸಸ್ ಆಫ್ ಹೀಟ್ ಆಗೋದು, ಸೊ ಪೈಲ್ಸ್ ಥರ ಆಗೋದು, ಅಥವಾ ಹೊಟ್ಟೆ ಉರಿ ಬರೋದು, ಮೋಷನ್ ಹೋಗೋಕೆ ಕಷ್ಟ ಆಗೋದು, ಕಾನ್ಸ್ಟಿಪೇಷನ್ ಆಗೋದು, ಈ ಥರ ವಿಷಯಗಳು ಪ್ರಾಬ್ಲಮ್ ಬರ್ಬೋದು. ಸೊ ಅದಕ್ಕೆ ಎಚ್ಚರಿಕೆ ವಹಿಸಿ ರವಿ ಮತ್ತು ಕುಜ ಶಾಂತಿ ಮಾಡ್ಕೊಳ್ಳಿ. ಕುಜ ಶಾಂತಿಗೆ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದು, ಸುಬ್ರಹ್ಮಣ್ಯನ ಅಷ್ಟೋತ್ತರ ಹೇಳ್ಕೊಳ್ಳೋದು, ಓಂ ಕಾರ್ತಿಕೇಯ ನಮಃ, ಗುಹಾಯ ನಮಃ, ಸ್ಕಂದಾಯ ನಮಃ, ಸೊ ಗಣೇಶ ಅಗ್ರಜಾಯ ನಮಃ. ಸೊ ಈ ಥರ ಅಷ್ಟೋತ್ತರಗಳು ಹೇಳ್ಕೊಳ್ತಾ ತೊಗರಿಬೇಳೆ ಬೆಲ್ಲವನ್ನು ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ಕೊಡೋದು. ರವಿಗೋಸ್ಕರ ಸೂರ್ಯನಾರಾಯಣನ ಅಷ್ಟೋತ್ತರಗಳು ಹೇಳ್ಕೊಳ್ಳೋದು, ಸೂರ್ಯ ಉದಯಕ್ಕೆ ಎದ್ದು ಹರಕೆ ಬಿಡೋದು, ತಂದೆ ಸೇವೆ ಮಾಡೋದು, ಇದರಿಂದ ನಿಮಗೆ ರವಿ ಮತ್ತು ಕುಜ ಶಾಂತಿ ಆಗುತ್ತೆ. ಸೊ ಒಳ್ಳೆಯದಾಗಲಿ. ವೃಷಭ ರಾಶಿ. ವೃಷಭ ರಾಶಿಯವ್ರಿಗೆ ನೋಡಿ, ಭಾಗ್ಯದಲ್ಲಿ 9ನೇ ಮನೆ ಚಂದ್ರ ಸಂಚಾರ ಮಾಡ್ತಾ ಇದೆ. ಅದ್ರ ಮೇಲೆ ಗುರುವಿನ ದೃಷ್ಟಿ ಕೂಡ ಬಿದ್ದಿದೆ. ಸೊ ಹಾಗಾಗಿ ನಿಮಗೆ ಓವರ್ ಆಲ್ ತಗೊಂಡಾಗ 9, 10 ಸಂಚಾರ ಮಾಡ್ತಾ ಇರೋದ್ರಿಂದ ತಕ್ಕ ಮಟ್ಟಿಗೆ ಚಂದ್ರ ನಿಮಗೆ ಒಳ್ಳೆ ಶುಭ ಫಲನೆ ಕೊಡುತ್ತೆ ಈ ವಾರದಲ್ಲಿ ವೃಷಭ ರಾಶಿಯವರಿಗೆ. ನಂತರ ಮೂರನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತಾ ಇದೆ, ಪ್ರಯತ್ನಗಳಿಂದ ಲಾಭನೂ ಸಿಗುತ್ತೆ. ಸಪ್ತಮದಲ್ಲಿ ರವಿ ಕುಜ ಎರಡೂ ಇದೆ, 12ನೇ ಮನೆ ಅಧಿಪತಿ. ಪತ್ನಿಗೋಸ್ಕರ ಖರ್ಚಾಗೋ ಚಾನ್ಸಸ್ ಇರುತ್ತೆ, ಮತ್ತೆ ಎಕ್ಸೆಸ್ ಆಫ್ ಕೋಪ ಬೇಗ ಬರ್ಬೋದು. ಯಾಕಂದ್ರೆ 7ನೇ ಮನೆ ಕುಜ ರವಿ ಎರಡೂ ಇರೋದ್ರಿಂದ 4ನೇ ಮನೆ ಅಧಿಪತಿ ಆಗುತ್ತೆ. ಸೊ ಮನೇಲಿ ಏನಾದರೂ ಸಣ್ಣ ಪುಟ್ಟ ವಾದ ವಿವಾದ ವಾಗ್ವಾದಗಳು ಬರುವಂಥ ಚಾನ್ಸಸ್ ಇರುತ್ತೆ, ಅದನ್ನು ಅವಾಯ್ಡ್ ಮಾಡಿ. ಸಪ್ತಮದಲ್ಲಿ ಕುಜ ರವಿ ಇಬ್ಬರೂ ಕೂಡ ಭೌತಿಕ ಅಂದರೆ ಮೆಟೀರಿಯಲಿಸ್ಟಿಕ್ ಲೈಫ್ಗೆ ಒಳ್ಳೆ ಫಲನೆ ಕೊಡುತ್ತೆ. ಮೇಲಧಿಕಾರಿಯಿಂದ ಮೆಚ್ಚುಗೆ, ಕೆಲಸ ಕಾರ್ಯಗಳು ಸುಗಮ, ಭೂಮಿ ಅಥವಾ ವಾಹನಗಳಿಂದ ಲಾಭ, ಇದಕ್ಕೆಲ್ಲ ಚೆನ್ನಾಗಿದೆ. ಬಟ್ ಪತಿ ಪತ್ನಿಯಲ್ಲಿ ಭಿನ್ನಾಭಿಪ್ರಾಯ, ವಾಗ್ವಾದ, ಮನೆ ಸಣ್ಣ ಪುಟ್ಟ ವಾಗ್ವಾದ ಬರೋ ಚಾನ್ಸ್ ಇರುತ್ತೆ. ಅದಕ್ಕೆ ಮೇನ್ ಬ್ಯಾಲೆನ್ಸ್ ಮಾಡ್ಕೋಬೇಕಾಗುತ್ತೆ ನೀವು. ನಂತರ ನಿಮಗೆ ನೋಡಿ, ಚಂದ್ರ 9, 8, 9ನೇ ಮನೆ ಸಂಚಾರ ಮಾಡುತ್ತೆ. 8ನೇ ಮನೆ ಸಂಚಾರ, 9ನೇ ಮನೆ ಸಂಚಾರ ಮಾಡ್ತಾ ಇದ್ದಾಗ ಚಂದ್ರ ಸ್ವಲ್ಪ ಮಾನಸಿಕ ಒತ್ತಡ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಚಂದ್ರ ಶಾಂತಿ ಅಗತ್ಯ. ತಾಯಿ ಸೇವೆ ಮಾಡಿ, ದುರ್ಗಾ ಆರಾಧನೆ ಮಾಡಿ, ಶಿವನಿಗೆ ಅಷ್ಟೋತ್ತರಗಳು ಹೇಳ್ಕೊಳ್ಳಿ. ಇದರಿಂದ ಖಂಡಿತ ಚಂದ್ರ ಶಾಂತಿ ಆಗುತ್ತೆ. ಓವರ್ ಆಲ್ ಅಂತಂದ್ರೆ ಮಿಶ್ರ ಫಲ ಈ ಸಲ ವೃಷಭ ರಾಶಿಯವರಿಗೆ ಈ ವಾರದಲ್ಲಿ ಮಿಶ್ರ ಫಲ ಅಂತ ಹೇಳ್ಬೋದು. ನೋಡಿ, 6ನೇ ಮನೆಯಲ್ಲಿ ಬುಧ ಸಂಚಾರ ಮಾಡುತ್ತೆ. ಬುಧ 6ನೇ ಮನೆಯಲ್ಲಿ ಪ್ರೀತಿ ಪ್ರೇಮಕ್ಕೆ ಚೆನ್ನಾಗಿದೆ, ವ್ಯವಹಾರಕ್ಕೆ ಚೆನ್ನಾಗಿದೆ, ಹಣಕಾಸು ಚೆನ್ನಾಗಿದೆ, ಹೈಯರ್ ಎಜುಕೇಷನ್ ಚೆನ್ನಾಗಿದೆ, ವಿದ್ಯಾಭ್ಯಾಸಕ್ಕೆ ಚೆನ್ನಾಗಿದೆ. ಬಟ್ ನಮಗಿಲ್ಲಿ ರವಿ ಮತ್ತು ಕುಜ ಸಪ್ತಮದಲ್ಲಿ ಜೊತೆಲಿ ಇರೋದಕ್ಕೆ ಶಾಂತಿ ಬೇಕು. ಯಾವುದಕ್ಕೆ? ಆರೋಗ್ಯದ ವಿಚಾರಕ್ಕೆ. ನಂತರ ಮಿಥುನ ರಾಶಿ. ಈಗ ನಾವು ಮಿಥುನ ರಾಶಿ ತಗೊಂಡ್ರೆ 6ನೇ ಮನೆ ರವಿ ಕುಜ ಇರೋದ್ರಿಂದ ಶತ್ರುಗಳ ಮೇಲೆ ಜಯ, ಭೂಮಿಯಿಂದ ಲಾಭ, ಮೇಲಧಿಕಾರಿಯಿಂದ ಮೆಚ್ಚುಗೆ, ಹೊಸ ಹೊಸ ಪ್ರಾಜೆಕ್ಟ್ ಸಿಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಕೆಲಸ ಏನಾದರೂ ನೀವು ಹುಡುಕ್ತಾ ಇದ್ರೆ ಹೊಸದಾಗಿ ಕೆಲಸ ಸಿಗೋಕ್ಕೆ ಒಳ್ಳೆ ಸದಾವಕಾಶ ಇದೆ. ಯಾಕಂದರೆ ಕುಜಾನು ನಿಮಗೆ ಧೈರ್ಯ ಪರಾಕ್ರಮ ಕೊಡುತ್ತೆ, ಇಂಟರ್ಫೇಸ್ ಮಾಡೋಕ್ಕೆ ಧೈರ್ಯ ಕೊಡುತ್ತೆ. ಜೊತೆಗೆ ರವಿ ಕೂಡ ಅಲ್ಲೇ ಇರೋದ್ರಿಂದ ಒಳ್ಳೆ ಅವಕಾಶಗಳು ಸಿಗುತ್ತೆ. ಶುಕ್ರನು ನಿಮ್ಗೆ 6ನೇ ಮನೇಲಿದೆ. ಯಾವಾಗ ಮಿಥುನ ರಾಶಿಯವರಿಗೆ ಪಂಚಮಾಧಿಪತಿನೂ 6ನೇ ಮನೇಲಿರೋದ್ರಿಂದ ನಿಮಗೆ ಈ ಪ್ರೀತಿ ಪ್ರೇಮ ಸಾಮರಸ್ಯಕ್ಕೆ ಹಿನ್ನಡೆ ಆಗ್ಬೋದು, ಬಟ್ ಕೆಲಸ ಕಾರ್ಯಗಳು ಚೆನ್ನಾಗಿದೆ. ಸೊ ಓವರ್ ಆಲ್ ತಗೊಂಡ್ರೆ ಹಣಕಾಸು, ವ್ಯಾಪಾರ, ವ್ಯವಹಾರ ಎಲ್ಲದಕ್ಕೂ ಚೆನ್ನಾಗಿದೆ. ಗುರು ಕೂಡ ಎರಡನೇ ಮನೇಲಿರೋದ್ರಿಂದ ಓವರ್ ಆಲ್ ನಿಮಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎರಡನೇ ಮನೆ ನಮಗೆ ಗುರು ಒಳ್ಳೆ ಕುಟುಂಬದಲ್ಲಿ ಧನಭಾವದಲ್ಲಿ ಗುರು ಶುಭ ಫಲ ಕೊಟ್ಟರು ನಮಗೆ ಇಲ್ಲಿ ಯೋಚನೆ ಮಾಡಬೇಕಾಗಿರೋದು ಅಂತಂದರೆ ಭಾಗ್ಯದಲ್ಲಿ ರಾಹು ಶಾಂತಿ ನಿಮಗೆ ಅಗತ್ಯ ಇದೆ. ಇನ್ನು ಓವರ್ ಆಲ್ ತಗೊಂಡ್ರೆ ಮಿಥುನ ರಾಶಿಗೆ ಈ ವಾರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ನೆಕ್ಸ್ಟ್ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಸಪ್ತಮದಲ್ಲಿ ಚಂದ್ರ ಸಂಚಾರ ಮತ್ತು ಅಷ್ಟಮದಲ್ಲಿ. ಯಾವಾಗ ಚಂದ್ರ ಸಪ್ತಮದಲ್ಲಿ ಸಂಚಾರ ಮಾಡ್ತಾನೋ ಅಂದರೆ ಮೊದಲು 2-3 ದಿನ ತುಂಬ ಚೆನ್ನಾಗಿದೆ. ವಾರಾಂತ್ಯದಲ್ಲಿ ಸ್ವಲ್ಪ ಒತ್ತಡಗಳು ಬರೋದು. ರಾಶ್ಯಾಧಿಪತಿಗೆ ಅಷ್ಟಮಕ್ಕೆ ಹೋದಾಗ ಸ್ವಲ್ಪ ಮೈ ಕೈ ನೋವು ಬರೋದು ಅಥವಾ ಕೋಲ್ಡು, ನೆಗಡಿ ಈ ಥರ ನಿಮಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ತೊಂದರೆ ಬರ್ಬೋದು. ಅದಕ್ಕೆ ನೀವು ಚಂದ್ರಶಾಂತಿ ಬ್ಯಾಲೆನ್ಸ್ ಮಾಡ್ಕೋಬೇಕಾಗುತ್ತೆ. ನಂತರ ಎರಡನೇ ಮನೆ ಕೇತು ಇದೆ, ಸ್ವಲ್ಪ ಹಣಕಾಸು ಕಡೆ ಗಮನ ಕೊಡಬೇಕು, ಕುಟುಂಬದಲ್ಲಿ ಉಳಿತಾಯಕ್ಕೆ ಕಡೆ ಗಮನ ಕೊಡಬೇಕಾಗುತ್ತೆ. ಕರ್ಕಾಟಕ ರಾಶಿಯವರಿಗೆ ನಾಲ್ಕನೇ ಮನೆ ಬುಧ ಹೈಯರ್ ಎಜುಕೇಷನ್ ತುಂಬ ಚೆನ್ನಾಗಿದೆ, ಮಕ್ಕಳ ಅಭಿವೃದ್ಧಿ ಚೆನ್ನಾಗಿದೆ, ಮಕ್ಕಳು ನಿಮಗೆ ಒಳ್ಳೆ ಹೆಸರು ಕೀರ್ತಿ ತಂದು ಕೊಡ್ತಾರೆ. ಪಂಚಮದಲ್ಲಿ ಶುಕ್ರ ಇರೋದ್ರಿಂದ ನಿಮಗೆ ಪ್ರೀತಿ ಪ್ರೇಮ ಸಾಮರಸ್ಯದಲ್ಲಿ ಚೆನ್ನಾಗೇ ಇರುತ್ತೆ. ಶುಕ್ರ ಮತ್ತು ಕುಜ ಪಂಚಮದಲ್ಲಿದ್ದರೆ, ಐದನೇ ಮನೆಯಲ್ಲಿದ್ದರೆ ಮಕ್ಕಳ ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕು. ವಿದ್ಯಾಭ್ಯಾಸದಲ್ಲಿ ಬುಧ ಚೆನ್ನಾಗಿದೆ, ಆದರೆ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು. ಯಾಕಂದರೆ ಎರಡನೇ ಮನೆ ಅಧಿಪತಿನೇ ಕುಟುಂಬಾಧಿಪತಿನೇ ಆಗ್ತಾನೆ ಯಾರು? ಸೂರ್ಯ. ಅವನು ಯಾವಾಗ ಪಂಚಮದಲ್ಲಿ ಶುಕ್ರನ ಜೊತೆ ಕೂತ್ಕೊಂತಾನೋ ಆಗ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಓವರ್ ಆಲ್ ತಗೊಂಡ್ರೆ ಕರ್ಕಾಟಕ ರಾಶಿಯವರಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆರೋಗ್ಯದ ಕಡೆ ಗಮನ ಕೊಡಿ, ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.